ಇದು ಭಾತಂಬ್ರಾ ಕೋಟೆ. ಈ ಕೋಟೆ ಬಗ್ಗೆ ಸುಮಾರು 20 ವರ್ಷಗಳಿಂದ ಸತತವಾಗಿ ಇದರ ಜೀರ್ಣೋದ್ಧಾರ ಆಗಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ಈ ರೂಪವನ್ನು ತಂದು ಕೊಡಲಿಕ್ಕೆ ಸಹಕಾರ ನೀಡಿದಂಥ ಎಲ್ಲ ಮೀಡಿಯಾದವರಿಗೂ ಹಾಗೂ ಜನಪ್ರತಿನಿಧಿಗಳಿಗೂ ನಾನು ಇವತ್ತು ತುಂಬ ಹೃದಯದ ಧನ್ಯವಾದ ಸಲ್ಲಿಸಲೇಬೇಕು. ಈ ಕೋಟೆ ಸುಮಾರು 7 ಕೊತ್ತಲುಗಳಿಂದ ಕೂಡಿದೆ. ಈ ಕೋಟೆಯಲ್ಲಿ ಹಲವು ವಿಶೇಷವಾದಂಥ ಸ್ಥಳಗಳಿವೆ. ಒಂದು ಸುಂದರವಾದ ಚೌಕಾಕಾರವಾದಂಥ ಕೋಟೆ. ವಿಕ್ರಮಾದಿತ್ಯನ ಶಾಸನದಲ್ಲಿ ಇದರ ಉಲ್ಲೇಖ ಇದೆ. ಹಲವು ನೂರಾರು ವರ್ಷಗಳ ಇತಿಹಾಸ ಈ ಕೋಟೆ ಹೊಂದಿದ್ದು, ಈ ಕೋಟೆಗೆ ರಾಮಚಂದ್ರ ಸೇನ್ ಜಾಧವ್ ಅನ್ನುವಂಥ ಮರಾಠ ಸಾಮಂತರು ಆಳ್ವಿಕೆ ನಡೆಸ್ತಾ ಇದ್ರು. ಈ ಸಾಮಂತರು ಶಿವಾಜಿ ಮಹಾರಾಜರ ವಂಶಸ್ಥರು ಎನ್ನುವ ಉಲ್ಲೇಖ ಇದೆ. ಅದರಂತೆ ಮುಂದಿನ ಈ ಕೋಟೆಯ ಹಿರಿಯರು ಅನ್ನುವಂಥ ಹಲವು ಉಲ್ಲೇಖಗಳು ಪ್ರಾಪ್ತವಾಗಿವೆ. ಈ ಕೋಟೆಗೆ ಇವತ್ತು ಈ ಕಳೆ ಬಂದಿದ್ದು ಹಲವು ಅಧಿಕಾರಿಗಳು ನಮಗೆ ನೀಡಿದಂಥ ಸಹಕಾರ. ಈ ಕೋಟೆ ಮೊದಲು ಬಹಳ ಸುಂದರವಾದಂಥ ಶಿಲ್ಪಕಲೆಯನ್ನು ಕೂಡ ಹೊಂದಿತ್ತು. ದುರದೃಷ್ಟವಶಾತ್ ಕೆಲ ಕಿಡಿಗೇಡಿಗಳು ಈ ಕೋಟೆಗೆ ಬೆಂಕಿ ಹಚ್ಚಿ ಇದೆಲ್ಲ ಭಸ್ಮ ಮಾಡಿದರು. ಮುಂದೆ ಬರ್ತಾ ಬರ್ತಾ ಈ ಕೋಟೆಯ ಪರಿಸ್ಥಿತಿ ಬಹಳ ಅಧೋಗತಿ ಹೋಯಿತು. ನಾವು ದಿನಾಲೂ ಈ ಕೋಟೆಯಲ್ಲಿ ಓಡಾಡ್ತಾ ಇರುವಾಗ ನನ್ನ ಮನಸ್ಸಿಗೆ ಅನಿಸ್ತದ್ದು, ಇದು ಸುಂದರವಾದಂಥ ನಮ್ಮೂರಿನ ಒಂದು ಧರೋಧರೆಯನ್ನು ನಾವು ಕಳ್ಕೊತಾ ಇದ್ದೀವಿ. ಇದರ ರಕ್ಷಣೆ ಯಾರು ಮಾಡಬೇಕು, ಇದರ ರಕ್ಷಣೆಗೆ ನಾವು ಮುಂದಾಗಬೇಕು ಅನ್ನುವಂಥ ಮುತುವರ್ಜಿಯನ್ನು ವಹಿಸ್ಕೊಂಡು ನನ್ನ ಜೊತೆ ಹಲವು ಯುವಕರು ಕೈ ಜೋಡಿಸಿದರು. ಹಲವು ಹೋರಾಟಗಳು ಮಾಡಿದೀವಿ, ಹಲವು ಅಧಿಕಾರಿಗಳಿಗೆ ಭೇಟಿ ಮಾಡಿದೀವಿ. ಇದಕ್ಕೆ ಸರ್ಕಾರದಲ್ಲಿ ಪುರಾತತ್ವ ಇಲಾಖೆಯಲ್ಲಿ ಇದರ ಯಾವುದೇ ನಾಮೋ ನಿಶಾನೆ ಇರಲಿಲ್ಲ. ಮಾನ್ಯ ಪ್ರಸನ್ನ ಕುಮಾರ್ ಅನ್ನುವಂಥ AC ಅವರು, ಅವರಿಗೆ ಮೊದಲ ಬಾರಿಗೆ ನಾವು ಭೇಟಿಯಾದಾಗ ಅವರು ಹೇಳಿದರು, ಈ ಕೋಟೆಯ ಪುರಾತತ್ವ ಇಲಾಖೆಯಲ್ಲಿ ಇದರ ಏನು ಉಲ್ಲೇಖನೇ ಇಲ್ಲ ಅಂತ ಹೇಳಿ. ನಮ್ಮ ಗ್ರಾಮದ ಹಿರಿಯರಾದಂಥ ರಘುಶಂಕರ್ ಅವರಿಗೆ ನಾವು ಭೇಟಿ ಮಾಡಿದ್ದೀವಿ. ಅವರು ಈ ಕೋಟೆ ಬಗ್ಗೆ ಹಲವು ಸಂಶೋಧನೆ ಮಾಡಿದ್ದಾರೆ ಅನ್ನುವಂಥ ವಿಷಯ ಗೊತ್ತಾದಾಗ, ಭೇಟಿ ಮಾಡಿದಾಗ ಅವ್ರು ಹೇಳಿದರು, ಇಲ್ಲೆಲ್ಲ ಇದು ಈ ರೀತಿ ಇದೆ ಅಂತೇಳಿ. ಅವರ ಮಾರ್ಗದರ್ಶನದೊಂದಿಗೆ ನಾವು ಮಾನ್ಯ AC ಸಾಹೇಬರಾದಂಥ ಪ್ರಸನ್ನ ಕುಮಾರ್ ಅವರಿಗೆ ಭೇಟಿ ಮಾಡಿದ್ವಿ. ಅವರು ಬಹಳ ಒಳ್ಳೆಯ ವ್ಯಕ್ತಿ, ಬಹಳ ಸಜ್ಜನ ವ್ಯಕ್ತಿ, ನಮಗೆ ಬಹಳ ಸಹಕಾರ ಮಾಡಿದರು. ತಾವು ಖುದ್ದಾಗಿ ನಮ್ಮ ಪತ್ರಗಳಿಗೆ ತಾವೇ ಕುಂತು ಲೆಟರ್ ಮಾಡಿ ಇಲ್ಲಿನ ಎಲ್ಲ ಭಾವಚಿತ್ರಗಳನ್ನು ತರಿಸ್ಕೊಂಡು ಮಾನ್ಯ ಪುರಾತತ್ವ ಇಲಾಖೆಗೆ ಕಳಿಸಿದರು. ರಘುಶಂಕ್ ಖರಾಬೆ ಅವರು ಕೂಡ ಇದಕ್ಕೆ ಹೆಚ್ಚಿನ ಮುತುವರ್ಜಿ ವಹಿಸಿದರು. ಅವರಿಬ್ಬರ ಮುತುವರ್ಜಿಯ ಫಲಶ್ರುತಿಯಾಗಿ ನಮ್ಮ ಕೋಟೆ ಇವತ್ತು ಪುರಾತತ್ವ ಇಲಾಖೆಯಲ್ಲಿ ದಾಖಲಾಗಿದೆ. ಮುಂದೆ ಸರ್ಕಾರದಲ್ಲಿ ಕೊಟ್ಟಂಥ ಮನವಿಗಳಿಗೆ ಸ್ಪಂದಿಸಿ ಪುರಾತತ್ವ ಇಲಾಖೆಯ ಕಡೆಯಿಂದ ಇದರ ಜೀರ್ಣೋದ್ಧಾರಕ್ಕಾಗಿ ಸ್ವಲ್ಪ ಹಣ ಸಂದಾಯ ಮಾಡಿತ್ತು. ಆ ಕೊಟ್ಟಂಥ ಹಣದ ಫಲಶ್ರುತಿಯಾಗಿ ಇವತ್ತು ನಾವು ಈ ಸುಂದರವಾದ ಕೋಟೆಯ ಜೀರ್ಣೋದ್ಧಾರ ನೋಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಗ್ರಾಮದ ಹಲವು ಯುವಕರು ಹಲವು ಸಲ ಹಲವು ಜನರಿಗೆ ಭೇಟಿಯಾದೀವಿ. ಹಲವು ಮೀಡಿಯಾದವ್ರು ನಮ್ಗೆ ಭಾಳ ಸಹಕಾರ ಕೊಟ್ಟಿದ್ರು. ಸಹಕಾರ ಮಾಡಿದವರೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ. ಯಾಕಂದ್ರೆ ನಾವು ಎಲ್ಲೂ ಹೋಗಿದ್ದೀವಿ, ಇದರ ಒಂದು ಜೀರ್ಣೋದ್ಧಾರ ಮಾಡಬೇಕು, ನಮ್ಮ ಗ್ರಾಮಕ್ಕೆ ಒಂದು ವೈಭವವಾದಂಥ ಕೋಟೆ ನೀಡಬೇಕು ಅನ್ನುವಂಥ ಸದುದ್ದೇಶ. ಅದರಂತೆ ಇವತ್ತು ಬಹಳ ಚೆನ್ನಾಗಿ ಬಹಳ ಸುಂದರವಾದಂಥ ಕೋಟೆ ನಿರ್ಮಾಣ ಆಗ್ತಾ ಇದೆ. ಇದಕ್ಕೆ ಹಲವಾರು ಜನರ ಸಹಕಾರ ನಮಗೆ ಇಲ್ಲಿದೆ. ಮುಂದೆ ಕೂಡ ನಮ್ಮೂರಿನ ಎಲ್ಲ ಯುವಕರು ಇದರ ಬಗ್ಗೆ ಮುತುವರ್ಜಿ ವಹಿಸಿ, ನಮ್ಮ ರಾಷ್ಟ್ರದ ಮೂಲ ಸಂಪತ್ತು ಇದು, ನಮ್ಮ ಮುಂದಿನ ಪೀಳಿಗೆಗೆ ನಾವು ನಮ್ಮ ಇತಿಹಾಸವನ್ನು ನೀಡುವಂಥ ಸಂಪತ್ತು, ಈ ಸಂಪತ್ತನ್ನು ಮುಂದೆಯೂ ಕೂಡ ರಕ್ಷಣೆ ಮಾಡಲು ಮುಂದಾಗಬೇಕು ಅನ್ನುವಂಥ ಸದುದ್ದೇಶ ಇಟ್ಕೊಳ್ತೀನಿ. ಅದೇ ರೀತಿಯಾಗಿ ಈ ಸ್ಥಳಕ್ಕೆ ಪ್ರತಿಯೊಬ್ಬರು ಬಂದು ಭೇಟಿ ನೀಡಬೇಕು. ಜಾತ್ರೆಗೆ ಬರುವಂಥ ಎಲ್ಲ ಜನರು ಕಡ್ಡಾಯವಾಗಿ ದೇವರ ದರ್ಶನ ಹೇಗೆ ಮಾಡ್ತೀರೋ ಅದೇ ರೀತಿ ಈ ಕೋಟೆಯ ದರ್ಶನ ಮಾಡಬೇಕು ಅನ್ನುವಂಥ ಒಂದು ಮನವಿಯನ್ನು ಅವರಲ್ಲಿ ಮಾಡ್ಕೋತಾ ಈ ಕೋಟೆಯ ವೈಭವವನ್ನು ಜಗತ್ತಿನೆಡೆಗೆ ಸಾರುವ ಅನ್ನುವಂಥ ಸದುದ್ದೇಶ ಇಟ್ಕೊಂಡು ಮುಂದಿನ ಪ್ರತಿನಿಧಿಗಳು, ಎಲ್ಲ ಪ್ರತಿನಿಧಿಗಳು ದಯಮಾಡಿ ಇದರ ಬಗ್ಗೆ ಮುತುವರ್ಜಿ ವಹಿಸಿ ಇನ್ನೂ ಹಲವು ಕೆಲಸಗಳಾಗಬೇಕಾಗಿದೆ. ರಾಣಿ ಮಹಲ್ ಇದೆ, ಬುರ್ಜ್ ಇದೆ, ಕೆಳಗಿನ ಫರ್ಸ್ ಇದೆ, ಇವೆಲ್ಲ ಕೆಲಸಗಳು ಆಗಬೇಕಾಗಿದೆ. ಸುತ್ತ ಗಾರ್ಡನ್ ಆಗಬೇಕು, ಇಲ್ಲಿ ಬಂದಂಥ ಜನರಿಗೆಲ್ಲ ಸಹಕಾರ ಆಗಬೇಕು. ಈಗಾಗಲೇ ಪುರಾತತ್ವ ಇಲಾಖೆಯಿಂದ ಒಬ್ಬ ಗಾರ್ಡನ್ನು ನೇಮಕ ಮಾಡಿದ್ದಾರೆ. ಅವ್ರ ಗಾರ್ಡು ಇಲ್ಲಿ ಇದು ಹ್ಯಾಂಡ್ ಓವರ್ ಮಾಡಿದ ನಂತರ ಬರ್ತಾರಂತೆ. ಅದ್ರ ಸಲುವಾಗಿ ಪಂಚಾಯತ್ನವರು ಇದ್ರ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಬೇಕು. ಯಾಕಂದರೆ ಪಂಚಾಯತ್ನವರು ಮೇನ್ ಮುತುವರ್ಜಿ ವಹಿಸಿದಾಗ ಮಾತ್ರ ಇದರ ರಕ್ಷಣೆ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳ್ತಾ, ಜಿಲ್ಲಾ ಪಂಚಾಯತಿಯ ವತಿಯಿಂದ ವಿಶೇಷ ಕಾಳಜಿ ವಹಿಸಂತ ನಮ್ಮ ಜಿಲ್ಲಾ ಪಂಚಾಯತ್ನ CS ಆದಂಥ ಗಿರೀಶ್ ಅವರು ವಿಶೇಷ ಮುತುವರ್ಜಿಯನ್ನು ವಹಿಸಿಕೊಂಡು ಈ ಕೋಟೆಯ ಸುತ್ತಮುತ್ತಲಂಥ ಪ್ರದೇಶವನ್ನು ಜೀರ್ಣೋದ್ಧಾರ ಮಾಡಿ ಅಭಿವೃದ್ಧಿಪಡಿಸಿದ್ದಾರೆ. ಇದಕ್ಕೆ ವಿಶೇಷವಾದಂಥ ಕಾಳಜಿಯನ್ನು ವಹಿಸಿದಂಥ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಮಾಜಿ ಅಧ್ಯಕ್ಷರಾದಂಥ ಜಯರಾಜ್ ಪಾಟೀಲ್ ಅವರು ಬಹಳ ಮುತುವರ್ಜಿಯನ್ನು ವಹಿಸಿದ್ದಾರೆ. ಈ ಕಾರಣಕ್ಕಾಗಿ ಇವರಿಬ್ಬರಿಗೂ ತುಂಬ ಹೃದಯ ಧನ್ಯವಾದ ಸಲ್ಲಿಸಬೇಕಾಗುತ್ತೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಗ್ರಾಮ ಪಂಚಾಯತಿ ವಿಶೇಷ ಕಾಳಜಿಯನ್ನು ವಹಿಸಿಕೊಂಡು ನಮ್ಮ ಗ್ರಾಮ ಪಂಚಾಯತ್ ಹಲವು ಯುವ ಸದಸ್ಯರು ಇದರ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಬೇಕು. ಇಲ್ಲಿನ ಕಾಮಗಾರಿಗಳನ್ನು ಅತಿ ಶೀಘ್ರವಾಗಿ ಮುಕ್ತಾಯಗೊಳಿಸಿ ಇದಕ್ಕೆ ಸುಂದರವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಅದರಂತೆ ಇಲ್ಲಿ ನಮ್ಮ ಗ್ರಾಮದ ಎಲ್ಲ ಯುವಕರಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ, ದಯಮಾಡಿ ತಮ್ಮ ಬರ್ತ್ಡೇ ಆಗಲಿ, ತಮ್ಮ ವಿಶೇಷ ದಿನಗಳಲ್ಲಿ ಇಲ್ಲಿ ನಮ್ಮ ಕೋಟೆಯ ಆವರಣದಲ್ಲಿ ಒಂದು ಗಿಡವನ್ನು ನೆಟ್ಟು ಅದರ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡು ಅದು ಮರವಾಗಿ ಮಾಡುವಂಥ ಜವಾಬ್ದಾರಿಯನ್ನು ನೀವು ನಿರ್ವಹಿಸ್ಕೊಳ್ಬೇಕು. ಆವಾಗ ಮಾತ್ರ ನಮ್ಮ ಕೋಟೆ ಸುಂದರವಾಗಿ ಕಾಣಲಿಕ್ಕೆ ಸಾಧ್ಯ. ದಯಮಾಡಿ ಈ ನನ್ನ ಮನವಿಯನ್ನು ಎಲ್ಲರೂ ಪರಿಗಣಿಸಬೇಕು ಅಂತ ಹೇಳಿ.